ಓದೆಲ್ಲ ಮುಗಿದ್ಮೇಲೆ I T I ಬಿಟ್ಟ ಮೇಲೆ ಒಂದು ವರ್ಷ ಎಲ್ಲೋ ನಾಪತ್ತೆ ಆಗ್ಬಿಟ್ಟಿದ್ರಂತಲ್ಲ.
ವರ್ಷ ನಾಪತ್ತೆ ಆಗಿದ್ದ ಅಂದ್ರೆ ಅವನು ಗಿ ಓದಕ್ ಹೋಯ್ತಿದ್ನ ದೊಡ್ಡಿಲಿ, ಕೆ ಎಂ ದೊಡ್ಡಿ ಅಂತ.
ಹ್ಮ್ ಹ್ಮ್
ಓದಕ್ ಹೋಗ್ಬೇಕಾದ್ರೆ ಅವನು ಐಟ ಪರೀಕ್ಷೆ ಬರದ್ನ. ಐಟ ಪರೀಕ್ಷೆ ಬರೆದ್ಬಿಟ್ಟು ಅವನು ಅವರಪ್ಪ ತರಕಾರಿ ಬೆಳೆಯೋದು, ಆ, ಕುರಿ ಸಾಕುದು, ನಮ್ ಅವ್ನ್ ಏನ ಕಾಲೇಜ್ ಬಿಟ್ಟು ಬತ್ತು ಅಂದ್ರೆ ಅವ್ನ್ ಕೆಲ್ಸಕ್ಕೆ ಹೋಗ್ಬೇಕು, ಅವನು ಹೊಲ್ತಕ್ ಹೋಗ್ಬೇಕು, ಇಲ್ಲ ಅಂದ್ರೆ ಅವನ್ಗೆ ಏಟು.
ಹ್ಮ್ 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 ಹ್ಮ್
ಅದಕ್ಕೆ ಇವನ್ ಏನ್ ಎದ್ರಿಕಂದು ಅಪ್ಪ ಹೊಡಿತ್ಲೇ ಇರ್ತಾನೆ, ನಾ ಹೊಂಟೈತೀನಿ, ನಾ ಬೆಂಗ್ಳೂರ್ಗೆ ಎದ್ಬಿಡ್ತೀನಿ, ನಾ ಬೆಂಗ್ಳೂರ್ಗೆ ಎದ್ಬಿಡ್ತೀನಿ, ನಾ ಎಲ್ಲ ತಮಾಷೆ ಆಡ್ತಾನೆ ಇವನು.
ಹ್ಮ್
ನಿಜವಾಗ್ಲೂ ಇವ್ನು ಓದನ ಬೆಂಗ್ಳೂರು ಅಂತ ಏನು ಅನ್ನೋದು ಗೊತ್ತಿಲ್ಲ, ಇವ್ನು ಹೋಗೋದ ಅನ್ನೋದು ನಾನ್ ತಿಳ್ಕೊಬಿಟ್ಟಿನಿ. ಅಂದ್ರೆ ಇವ್ನು ಐಟೆ ಬೆಳಿಗ್ಗೆ ಬರ್ದಾನೆ, ಸಾಯಂಕಾಲನೇ ಒಂಟಿ ಎದ್ಬಿಟ್ಟವನೆ.
ಹ್ಮ್ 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 ಹ್ಮ್
ಆದ್ರೆ ನಮ್ಗೆ ನಾನು ಅಯ್ಯೋ ಎಲ್ಲೋ ಹೋಗೋನೆ ಎಲ್ಲೋ ಹೋಗೋನೆ, ಮಕ್ಳು ಹುಡ್ಗ್ರ ಜೊತೆಲಿ ಹೋಗೋನೆ, ಬರ್ತಾನೆ ಬರ್ತಾನೆ ಅಂತ ನಾನು ಕಾದಿ ಅಂದ್ರೆ ಬರ್ನಿಲ್ಲ.
ಹ್ಮ್ ಹ್ಮ್
ಆಮೇಲೆ ನನ್ಗಂತೂ ಅಳ ಜಾಸ್ತಿ, ದುಃಖ ಅಳ ಜಾಸ್ತಿ.
ಹ್ಮ್ ಹ್ಮ್ ದುಃಖ ಆಗೇ ಆಗುತ್ತಲ್ವಾ? ಹ್ಮ್
ಅಂದ್ರೆ ಆಮೇಲೆ ಇವನು ಮೊಬೈಲ್ಗೆಲ್ಲ ಬರೋಗಂಟ್ಲು ನಮ್ಗ್ ಗೊತ್ತಿಲ್ಲ.
ಹ್ಮ್ ಹ್ಮ್
ಮೊಬೈಲ್ ಹಿಂಗೆ ಒಂದ್ ಹುಡ್ಗ ಬಂದು ಅಕ್ಕ ನಿನ್ ಮಗ ಮೊಬೈಲ್ ಬಂದವನೆ ನೋಡಕ್ಕ ಅನ್ನೋಗಂಟ್ಲು ನಮ್ಗ್ ಗೊತ್ತಿಲ್ಲ.
ಹ್ಮ್
ಆವಾಗ ಮೊಬೈಲಲ್ಲಿ ತೋರಿದ್ಮೇಲೆ ಆವಾಗ ನಮ್ಗೆ ಹ್ಮ್ ಸಮಾಧಾನ ಆಯ್ತು.
ಸಮಾಧಾನ ಆಯ್ತು. ಸೊ ನಿಮ್ಗೆ ಆ ಕ್ಷಣ ಅಂದ್ರೆ ಒಂದು ವರ್ಷಗಳ ಕಾಲ ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿಲ್ಲ.
ಹ್ಮ್ ಹ್ಮ್ ನಮಗ್ ಗೊತ್ತೇ ಇಲ್ಲ, ಅವನ್ ತಾವು ಫೋನ್ ಇಲ್ಲ, ನಮ್ ತಾವು ಫೋನ್ ಇಲ್ಲ, ನಮ್ ಏನು ಅನ್ನೋದು ಗೊತ್ತಿಲ್ಲ, ಅವ್ನ್ ಎಲ್ಲಿ ಹೋಗಾನೆ ಅಂತ ಗೊತ್ತಿಲ್ಲ.
ಹ್ಮ್
ಇಲ್ಲಿ ಬಂದ್ರೆ ಅಪ್ಪ ಹೊಡಿತಾನೆ ಅಂತ ಅಲ್ಗೆ ಎಲ್ಗಾರು ಹೋಗ್ಬೇಕು ಅಂದ್ರೆ ಯಾರ ಮನೆ ಗೊತ್ತಿಲ್ಲ.
ಹ್ಮ್ ನೀವು ನೆಂಟ್ರ ಮನೆಲ್ಲ ವಿಚಾರಿಸ್ಬಿಟ್ರಾ ನಮ್ಮ ಮಗ ಬಂದರ ಅಂತ?
ಎಲ್ಲಾನು ವಿಚಾರ್ಸದ್ ಮಾತ್ರ ಇದ್ರೂನು ಇಲ್ಲ ಅವನು.
ಹ್ಮ್ ಹ್ಮ್
ಅಂದ್ರೆ ಎಲ್ಲೋ ಹೋಗಾನೆ ಅಂದ್ರೆ ಅಲ್ಲಿ ನಂಟ್ರ ಮನ್ಗ್ ಹೋಗ್ಬೇಕು ಅನ್ನೋದು ಗೊತ್ತಿಲ್ಲ ಅವ್ನ್ಗೆ.
ಹ್ಮ್ ಹ್ಮ್ ಹ್ಮ್
ಎಲ್ಲಿ ಹೋಗ್ಬೇಕು ಎಲ್ಲಿ ಬರ್ಬೇಕು ಅಂತ ಓದದ್ದು ಸರಿ, ಗೊತ್ತಾಗ್ಲಿಲ್ಲ ಅವ್ನಿಗೆಲ್ಲ.
ನೋವಾಯ್ತಾ ಆ ಟೈಮಲ್ಲಿ ನಿಮ್ಗೆ?
ಅಯ್ಯೋ ನೋವು ಅಂದ್ರೆ ಅಷ್ಟೊಂದ್ ಮಂತ ಮಂಗ ಹೋಗುವಾಗ ನೋವಾಗಲ್ದೆ, ನೋವಾಯ್ತು, ದುಃಖ ಆಯ್ತು.
ಹ್ಮ್ ಹ್ಮ್
ಅಂದ್ರೆ ಆ ದುಃಖನೆಲ್ಲ ಈಗ ಮರಿಸ್ತಾವ್ನೆ, ಈಗ ಮರಿಸ್ತ.
ಮರೆಸ್ತಾ ಇದಾರೆ. ಈಗ ನಿಮ್ಮ ಮಗ ಯಾವ್ದಾದ್ರು ಕಷ್ಟಪಟ್ಟದ್ದು ಇವಾಗ ನೆನ್ಕೊಳ್ಳೋದಾದ್ರೆ, ಆಕ್ಚುಲಿ ಇವಾಗ ಇಷ್ಟೊಂದು ಜನ ಪ್ರೀತಿ ಸಿಕ್ಕಿದೆ, ಕರ್ನಾಟಕದಾದ್ಯಂತ ಗಿಲ್ಲಿ ನಟ ಯಾರು ಅಂತ ಗೊತ್ತು.
ಹ್ಮ್ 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 ಹ್ಮ್
ಆಗ ಸ್ವಲ್ಪ ಜನ ಗೊತ್ತಿತ್ತು, ಕೆಲವೊಂದು ಯೂಟ್ಯೂಬ್ ಅಲ್ಲಿ ಬಂದಾಗ, ಶಾರ್ಟ್ ಫಿಲಮ್ ಮಾಡಿದಾಗ, ಅದಾದ್ಮೇಲೆ ಕೆಲವೊಂದು ಪ್ರೋಗ್ರಾಮ್ಗಳಲ್ಲಿ ಗೆದ್ದಾಗ ಜೀ ಕನ್ನಡದಲ್ಲಿ ಆ ಸ್ವಲ್ಪ ಜನ ಗೊತ್ತಿತ್ತು, ಆಲ್ರೆಡಿ ಫೇಮಸ್ ಆಗಿದ್ರು, ಇಲ್ಲ ಅಂತಲ್ಲ.
ಹ್ಮ್ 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 ಹ್ಮ್
ಸೊ ಈಗ ಬಿಗ್ ಬಾಸ್ ಅನ್ನೋದು ಒಂದು ದೊಡ್ಡ ಶೋ, ಇದರಲ್ಲಿ ಆಲ್ಮೋಸ್ಟ್ ಕರ್ನಾಟಕ ಎಲ್ಲ ನೋಡ್ತಾರೆ.
ಹ್ಮ್ ಹ್ಮ್
ಆ, ಈಗ ಈ ಲೆವೆಲ್ ಬೆಳೆದಿದಾರಲ್ಲ, ಸೊ ಇದನ್ನ ನೋಡಿದಾಗ, ಈಗ ಪರಿಸ್ಥಿತಿ ನೋಡಿದಾಗ ಅವ್ರು ಕಷ್ಟಪಟ್ಟದ್ದು ಯಾವ್ದಾದ್ರು ನೆನಪು ಮಾಡ್ಕೋಬೋದಾ? ನನ್ ಮಗ ಇಂಥ ಟೈಮಲ್ಲಿ ಈ ತರ ಎಲ್ಲ ಕಷ್ಟಪಡ್ತಾ ಇದ್ದ.
ಕಷ್ಟಪಟ್ಟದ್ದು ಅಂದ್ರೆ ಅವ್ನು ಬೆಂಗ್ಳೂರ್ಗೆ ಹೋಗ್ಬೇಕಾದ್ರೆ ಅವ್ನ್ಗೆ ಒಂದೇ ಒಂದ್ ಬಟ್ಟೆ ಅವ್ನು ಇಕ್ಕ ಹೋದದ್ದು.
ಹ್ಮ್.
ಅವ್ನ್ಗೆ ಏನಂದ್ರೆ ದುಡ್ಡಿಲ್ಲ, ಕಾಸಿಲ್ಲ, ಅವನು ಬಟ್ಟೆ ಇಲ್ಲ. ಅವನು ಆ ಥರದಲ್ಲಿ ಹೋಗ್ಬೇಕಾದ್ರೆ ಅಲ್ಲಿ ಯಾವ ತರ ಫಸ್ಟ್ ಅವ್ನ ಊಟಕ್ಕಾಗಿ ಯಾವ ತರ ಕಷ್ಟಪಟ್ಟಿದಾನೋ, ಅವ್ನ್ ಯಾವ ತರ ಇದ್ ಮಾಡ್ ಅಂದ್ರೆ ಆ ಕಷ್ಟವ ಗೊತ್ತ ಅವ್ನಿಗೆಲ್ಲಾನು ನೆನ್ಕ ಅವ್ನ್ ಪಟ್ಟಿರುವಂತ ಕಷ್ಟವ ಯಾರಾರ ಅಂತ ಜನಗಳು ಕಂಡ್ರೆ ಅವ್ನಿಗೆ ತುಂಬಾ.